ಏನಾಯ್ತ ಹುಡುಗ?
ಹುಡುಗಿ ಒಮ್ಮೆರ ಗಜಮ ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿನಗೆನ ಬಂಗಾರ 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 ಬಂಗಾರ.
ಏನದ? ಏಯ್
ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಲಕ್ಷ್ಮವ್ವ ನಿನಗ ಅಷ್ಟೊಂದು ಸೊಕ್ಕೇನ, ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ ಹತ್ಯಾದೇನ. ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ.
ಏನಾಯ್ತ ಹುಡುಗ?
ಹುಡುಗಿ ಒಮ್ಮೆರ.
ಅಲ್ರಿ, ಬೆಳ್ಳ ಬೆಳತನಕ ನಿದ್ದೆ ಹತ್ಲಾರ್ದಂಗ ಒಂದ್ ನಮೂನಿನ ಗುಂಗಿ ಹಿಡಿಸಿ ಬಿಟ್ಟಾಳ್ರಿ. ಆ ಕಡೆ ಕಾಶಿ ಮ್ಯಾಗ ಒಂದ್ ಹೇಳ್ತಾಳ, ಈ ಕಡೆ ನನಗೊಂದ್ ಹೇಳ್ತಾಳ. ಆ ಹುಡುಗಿ ಹಕ್ಕಿಕತ್ತನ ತಿಳಿವಲ್ದಾಗೈತಿ. ಇವತ್ತು ಬರ್ಲಿ, ಎರಡರೊಳಗ ಒಂದು ಕೇಳೇ ಬಿಡ್ತನ.
ಹಬ್ಬದ ನೋ ಮಾಡಿ ಮಾರಿ ನೋಡಕ ಬಂದೇನು, ಹೆಂಗದೆಯೋ ನನ್ನ ಗೆಳೆಯನ ದೂರಾದೀನು. ಹಬ್ಬದ ನೋ ಮಾಡಿ ಮಾರಿ ನೋಡಕ ಬಂದೇನು, ಹೆಂಗದೆಯೋ ನನ್ನ ಗೆಳೆಯನ ದೂರಾದೀನು. ಮರೆದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನು, ಮರೆದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನು. ಹಬ್ಬದ ಹೋಳ್ಗೆ ಊಟ ನಾನು ಮಾಡಿಲ್ಲೋ ನಾನು, ಪ್ರೀತಿ ಅಂತ ಹೇಳಿ ನಾನು ಸೆಳೆದಿಲ್ಲೋ ನಾನು. ಏನ್ ರಂಗು ಮಮ್ಮ ಕೈಯ ಕೈ ಚೀಲ ಹಿಡ್ಕೊಂಡ್ ದಾರಿ ಮ್ಯಾಗ ಹಿಂಗ್ ನಿಂತಿ?
ಅಲ್ಲ, ಹಾದಿ ಮ್ಯಾಗ ಕೈ ಚೀಲ ಹಿಡ್ಕೊಂಡ್ ನಿಲ್ಲಾರ್ದ ಮತ್ತೆ ಮುಳ್ಳು ಕಂಟಿ ಬೇಲಿ ಮ್ಯಾಲ ನಿಲ್ಬೇಕಣ್ಣ? ಇಲ್ಲ ಮತ್ತೆ ಎಲ್ಲಮ್ಮನ ಗುಡ್ದಾಗ ನಿಂತಿರ್ತಾರಲ್ಲ, ಅಮ್ಮ ತಾಯಿ ಭಿಕ್ಷೆ ನೀಡ್ರಮ್ಮ ಅಂತ ಹೇಳ್ಕಿರಿ ನಾನು ಹಂಗದು ನಿಲ್ಲಂತೀವ. ಮತ್ತೆ
ಏ ಮಾವ ಹಂಗೆ ಸಿಟ್ಟಿಗೆ ಬರ್ತಿ ಕೇಳಿದ್ರ ಅಂತೀನಿ. ಅಲ್ಲ, ಕೈಯ ಕೈ ಚೀಲ ಇಟ್ಕೊಂಡ ಎಲ್ಲಿಗೆ ಹೊಂಟಿ ಅಂತ ಕೇಳಿದೆ.
ನಾಳೆ ನಮ್ಮ ದಣ್ಯಾರ ಮದುವೆ ಐತಿ, ಕಾಯಿಪಲ್ಲೆ ಸಂತೆ ಮಾಡ್ಕೊಂಡ್ ಬರ್ಲಾಕ ಹೊಂಟೇನಿ. ಮತ್ತೆ ಕಾಶಿಮೆ ಅಂದು ನಿಂದು ಏನ್ರ ಲವ್ ಮ್ಯಾರೇಜ್ ಇದ್ರ ಹೇಳ, ಮತ್ತೆ ನಿಮಗೂ ತಂದು ಕೊಡ್ತಾನ.
ಏನ್ ಮಂಗು ಮಾಮ ಏನದ್ ನೀ ತಪ್ಪು ತಿಳ್ಕೊತಿ ಅಂತೀನಿ ನಾನು.
ಏನದ ಕನ್ಸಿನ ಡೌಟ?
ಏನಂದ್ರ ಮತ್ತ ಅವಂಗೊಂದು ಹೇಳುದು ನನಗೊಂದು ಹೇಳುದು.
ಮಾವ ಒಂದ್ ಮಾತು ಹೇಳ್ತೀನಿ ಕೇಳಿಲಿ, ನಿನ್ನಂತೂ ಮದುವೆ ಹಾಕಿನಿ ಇಲ್ಲ ಅನ್ನಂಗಿಲ್ಲ. ಯಾಕಂದಿ ನೀನ್ ದೂರಿಂದ ಸಂಬಂಧ. ಆದ್ರ ನಮ್ಮ ಅಪ್ಪ ಗುಸು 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 ಅಂತ ಏನೇನೋ ಮಾತಾಡ್ತಿರ. ಕಾಸಿಮ್ ನೋಡಿದ್ರ ಬಂಗಾರ ಬೆಳ್ಳಿ ಬಹಳ ಐತಿ ಅವನ ಹತ್ರ. ಹೆಂಗಾರ ಮಾಡಿ ಅವನ ತಿಂಕೆಲ್ಲ ಇಸ್ಕೊಂಡು ಆಮ್ಯಾಗ ಅವನ ಕೈ ಕೊಟ್ಟು ಇಬ್ರು ಕೂಡ ಮದುವೆ ಆದ್ರೆ ನೀನೇ ರಾಜ ನಾನೇ ರಾಣಿ.
ಅಷ್ಟ ಮಾಡಿಬಿಡ ಸಾಕ ರಂಗು. ಆ ನನ್ನ ಮಗನ ಎಲ್ಲ ಕಸಗೊಂದು ಖಾಲಿ ಮಾಡಿ ಆ ಮಗ ಭಿಕ್ಷೆ ಬಿಡ್ಬೇಕು ನೋಡಿ, ಭಿಕ್ಷೆ ಬಿಡ್ಬೇಕು ಹಂಗ ಮಾಡ. ಆಮ್ಯಾಲ ನಾನ ರಾಜ ನೀನ ರಾಣಿ. ಅವೇ ನಿಂದೇನು ಓದ ನನ್ನ ಬಿಡ್ಲ, ನಿನ್ನ ತೆಕ ಐತಿ ಹಣ್ಣಿನ ಬುಟ್ಟಿ, ನಿಂದ ಹಣ್ಣಿನ ಬುಟ್ಟಿ.
ಆ. ಏ ಮಾವ, ಏನದು ಬಿಟ್ಟು ಹೋಗುದು? ನನ್ನ ಹಣ್ಣಿನ ಬುಟ್ಟಿ ಅವನ ಕೈಯಾಗೆ ಕೊಡಕ್ ಹೋಗ್ಲಿ, ನನ್ನ ಬುಟ್ಟಿ ಕೈ ಹಚ್ಚಿದೆ ಅಂದ್ರ ಕೈಗೆ ಬರೀನ ಹಾಕ್ತೀನಿ.
ಅಷ್ಟ ಮಾಡಿಬಿಡ ರಂಗು, ಅಷ್ಟ ಮಾಡಿಬಿಡ. ಆ ಕಾಶಿ ಮ್ಯಾನ ಖಾಲಿ ಮಾಡಿ ಮದ್ವೆ ಆಗೋಣಂತೆ, ಯಾರು ಬೇಡ ಅಂತಾರೋ.
ಹಾ ಹಿಂಗಂತೀಯ?
ಹಂಗಾದ್ರ ಇದ ಗುಂಗಿನೊಳಗೊಂದು ಹೋಗಿಲ್ಲ ಮತ್.
ಅಡಿ ಜಡಸ.
ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಲಕ್ಷ್ಮವ್ವ ನಿನಗ ಅಷ್ಟೊಂದು ಸೊಕ್ಕೇನ, ನಿನಗೇನ ಬಂಗಾರ ಹತ್ಯಾದೇನ, ನಿನಗೇನ ಬಂಗಾರ ಹತ್ಯಾದೇನ. ಕಸಬೆ ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ.
ಏನಾಯ್ತ ಹುಡುಗ?
ಹುಡುಗಿ ಒಮ್ಮೆರ ಕಸುಮ ನಿನಗೆನ ಬಂಗಾರ ಹತ್ಯಾದೇನ, ನಿನಗನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿನಗೆನ ಬಂಗಾರ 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 ತ್ಯಾದೇನ ನಿಂಗೆನ ಬಂಗಾರ ತ್ಯಾದೇನ ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ ತ್ಯಾದೇನ ನಿಂಗೆನ ಬಂಗಾರ ತ್ಯಾದೇನ ನಿಂಗೆನ ಬಂಗಾರ ತ್ಯಾದೇನ ಬಂಗಾರ ತ್ಯಾದೇನ.
ಏನದ? ಏಯ್ ಹೊಡೆ ಹೊಡೆ ಜಡ್ಸ ಕಟ್ಟಿ ಕಟ್ಟಿ ಕಟ್ಟಿ.
ಕೊಟ್ಟು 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 ನರ್ಸ.
ಮನಸ್ಸನ್ನೆಂದಿತ್ತ ಹುಡುಗಿ ನಿನ್ನ ಮ್ಯಾಲ ಬರಪುರ,
ಹೌದಾ?
ನೀ ಮಾಡೋದಿಮ್ಮಾಕ ಮಾಡೋದಿಲ್ಲ ಯಾರ್ಯಾರ. ನೀ ನನ್ನ ಕಣ್ಣಾಗ ನೀ ನನ್ನ ಹೃದಯದಾಗ, ಆದರೂ ಉಳಿಲಿಲ್ಲ ಹುಡುಗಿ ಕಟಗೇರಿ ಹುಡುಗನ ನಸೀಬದಾಗ.
ಹೌದಾ?
ಸೋನುನು ಬಂದ ಜಾನುನು ಬಂದ, ಸೋನುನು ಬಂದ ಜಾನುನು ಬಂದ, ತಪ್ಪಾಗಿ ತಿಳಿದೇನ ತಪ್ಪಾಗಿ ತಿಳಿದೇನ. ನೀ ಏನು ದೊಡ್ಡ ಐಶ್ವರ್ಯ ರೈ ಅನ್ಕೊಂಡೇನ?
ಹಾಗ ಹಾಗ.
ಆ ಗಜಬ ನಿನಗೆನ ಬಂಗಾರ ತ್ಯಾದೇನ, ನಿನಗೆನ ಬಂಗಾರ ತ್ಯಾದೇನ, ನಿನಗೆನ ಬಂಗಾರ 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 ಬಂಗಾರ, ನಿನಗೆನ ಬಂಗಾರ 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 ಬಂಗಾರ, ನಿನಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ ತ್ಯಾದೇನ.
ಏ ರಂಗಿ, ನಾ ಸಂತಿ ಮಾಡ್ಕೊಂಡ್ ಬರ್ಬೇಕು, ನನಗೆ ಲೇಟ್ ಆಕೈತಿ.
ಏನು?
ನಾ
ಸಚಿನ್ ಚಡ್ಬಾಳ್,
ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ.
ಕೆ ಎಸ್ ಮಹಿಷಾಮಣಿ.
ಓ ಪುರೈತ್ರ, ಹಂಗ ಮಾತಾಡ್ಕೋತ ನಿಲ್ಲೋದು ಬೇಡ್ರಿ, ಲೇಟ್ ಆಗೈತಿ. ನಾವು ಅಕ್ಕಿ ಕಾಳು ಕೊಡ್ತೀವಿ ಕೊಡ್ರಿ, ನೀವು ಮಾಲಿ ಕೊಡ್ರಿ, ಮಂತ್ರ ಚಾಲು ಮಾಡ್ರಿ.
ಆಗ್ಲಿ ರಂಗಪ್ಪ.
ಹಲೋ ಕಾಸಿಮ, ಊಟಕ್ಕೆ ಏನು ಮಾಡಿದಿ?
ಯಪ್ಪ, ಒಂದು ಮಾನ್ಯ ಮಾನಕ್ ಬಂದಿದ್ದ ಕ್ವಾಣನ ಕಡ್ದಿದ್ರಿ. ಊಟಕ್ಕೈದ್ ನಡ್ರಿ ಅಲ್ಲೇ ಒಳಗ. ಈಗ ಮೊದಲು ಬಿಡ್ರಿ, ಮಂತ್ರ ಹೇಳ್ರಿ.
ಅಚ್ಚ ಅಚ್ಚ, ಮಂತ್ರ ಚಾಲು ಮಾಡ್ತೇನ್ರಿ.
ತದೇವ ಲಗ್ನಂ ಸುದಿನಂ ತು ದೇವಾ, ತಾರಾಬಲಂ ಚಂದ್ರಬಲಂ ತು ದೇವಾ, ವಿದ್ಯಾಬಲಂ ದೈವಬಲಂ ತು ದೇವಾ, ಶುಭಭೂತೆ ಸಾವಧಾನ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ.
ಅವರ ಅಪ್ಪರ ಹಿರಿಯರ ಆಶೀರ್ವಾದ ತಗೋರಿ. ಹಂಗ ಸ್ವಲ್ಪ ವಡಪಾದ ಹಾಕಿ ಹೇಳ್ರಿ ಒಂದಿಟ್ಟ.
ಕುಸುಮ ಸುವಾಸನೆಯಂತೆ ಸುಗಂಧ ಬೀರಿ ಈ ರಮೇಶನ ಮನೆಗೆ ಕೀರ್ತಿ ತಂದು ಸಂತೋಷದಿಂದಿರಪ್ಪ ನಿಮ್ಮ ನವದಾಂಪತ್ಯ ಜೀವನ.
ಅಣ್ಣ, ಆಶೀರ್ವಾದ ಮಾಡಣ್ಣ ಈ ನಿನ್ನ ತಂಗಿಗೆ.
ನೋಡಮ್ಮ, ಕೊಟ್ಟ ಮನೆಗೂ ಹೆತ್ತ ಮನೆಗೂ ಕೀರ್ತಿ ತರುವ ಆದರ್ಶ ನಾರಿಯಳಾಗಿ, ಹೊನ್ನ ಕಳಸದಂತೆ ಮಿನುಗು ನಕ್ಷತ್ರದ ಧ್ರುವತಾರೆಗಳಾಗಿ ನಗು ನಗುತ್ತಾ ಬಾಳಿರಮ್ಮ.
ಅದಿಲ್ರಿ ಪೂಜಾರಿಗಳು, ನಿಮ್ಮ ದಕ್ಷಿಣದು ಒಳಗ್ ಕೊಡ್ತೀವು. ಈಗ ಮೊದಲು ಒಳಗ್ ನಡ್ರಿ, ಅಲ್ಲೇ ಊಟಕ್ಕದು ಎಲ್ಲ ಸಜ್ಜು ಮಾಡಿದ್ವು. ಕ್ವಾಣ ಕಸಲ ಅದಿಲ್ರಿ ಅಪರ ಅವ್ವಾರ ಹೆಸರು ಒಂದಿಟ್ಟಿಟ್ಟು ಒಡಪ ಹಾಕಿ ಹಾಕಿ ಹೇಳ್ತಿದ್ದಾವು.
ಅತ್ತಿಗೆ ಆಶೀರ್ವದಿಸಮ್ಮ.
ಮೈದುನ, ನಿಮ್ಮ ಅಣ್ಣನವರ ಆಶೀರ್ವಾದದ ಮುಂದೆ ನನ್ನ ತನ್ನ ದೃಷ್ಟಿಯ ಆಶೀರ್ವಾದದಿಂದೇನೂ ಫಲ. ಒಟ್ನಲ್ಲಿ ನಿನ್ನ ಸಂಸಾರ ಹಾಲಿನಂತೆ ಸದಾ ಕಂಗೊಳಿಸಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಅಲ್ವೇನೆ ಸಹಿತ ನೀನು ಹಾಗೆ ಹೋಗ್ತಾ ಇದ್ದಿಲ್ಲ, ಒಂದು ಗೀತೆಯನ್ನಾಡಬಾರ್ದ?
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಗಾಗಿ, ನನಗಾಗಿ ನನ್ನ ಜೊತೆಗಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಗಾಗಿ, ನನಗಾಗಿ ನನ್ನ ಜೊತೆಗಾಗಿ.
ನನಗಾಗಿ ನನ್ನ ಜೊತೆಗಾಗಿ. ತಾವರೆ ಮುಕ್ಕೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ ಈ ಮೊಗವೇ ಕಾಣೆ ಹೂವಾಯಿತೀಗ. ಜಾನೆ ನುಡಿಗಳು ನೀನೆ ಸ್ವರಗಳು ತಾನೇನು ಪ್ರೇಮಿಸಿ ನಾನು, ತಾನೇನು ಪ್ರೇಯಸಿ ನಾನು. ನನಗಾಗಿ ನನ್ನ ಜೊತೆಗಾಗಿ, ನನಗಾಗಿ ನನ್ನ ಜೊತೆಗಾಗಿ. ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತ ನೀನು ನನ್ನಲ್ಲಿ ಬಂದೆ. ಲಾ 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 ಲಾ. ಲಾ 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 ಲಾ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಮಾಡತಿ ಸಂಸಾರ.
ಹಲೋ, ಶಿವರಾಜ್ ತುಪ್ಚಿ ಅವರಿಗೆ ಸಚಿನ್ ಮಗ್ದುಮ್ ಅವರು.
ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿ ದರ್ಪೀಲೆ. ಹೊಲ್ಲಾಗಿ ವರನ ವಾರಣಿಂಗ ಮಾಡಿಸಿದಿ ಊರ ಮಂದಿ ತರ್ಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಯ್ದೊಗದಿ.